ಸಕಲೇಶಪುರ ತಾಲೂಕಿನ ಬೊಮ್ಮನಕೆರೆ ಬಸ್ ನಿಲ್ದಾಣ ಮಳೆಯಿಂದ ಶಿಥಿಲವಾಗಿ ಶಾಸಕರ ಅನುದಾನದಲ್ಲಿ ನೂತನ ನಿಲ್ದಾಣ ಕಾಮಗಾರಿ ಪ್ರಾರಂಭವಾಗಿತ್ತು. ಆದರೆ ಮಳೆ ನಿಂತರೂ ಕೂಡ ಕೆಲಸ ಮುಂದುವರೆದ ಸ್ಥಿತಿ. ಗುತ್ತಿಗೆದಾರರು ಯಾರು ಎಂಬ ಮಾಹಿತಿ ಇಲ್ಲ. ಗ್ರಾಮಸ್ಥರು ಹಾಗೂ ಪ್ರಯಾಣಿಕರು ತೊಂದರೆಯೊಳಗಾಗಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ರೈತ ಘಟಕದ ತಾಲೂಕು ಅಧ್ಯಕ್ಷ ವಸಂತ್ ಬೊಮ್ಮನಕೆರೆ, ವಳಲಹಳ್ಳಿ ಬೆಳೆಗಾರರ ಸಂಘದ ಮಾಜಿ ಕಾರ್ಯದರ್ಶಿ ಪಾಲಕ್ಷ ಬೊಮ್ಮನಕೆರೆ ಅವರು ಕೂಡಲೇ ಕಾಮಗಾರಿ ಪೂರ್ಣಗೊಳಿಸಲು ಒತ್ತಾಯಿಸಿದರು.
ಇಲ್ಲಿ ಜನಗಳ ಸಮಸ್ಯೆ ಆಲಿಸೋರು ಯಾರೂ ಇಲ್ಲ. ಕರವೇ ಸದ್ಯ ರೈತ ಘಟಕದ ಅಧ್ಯಕ್ಷ ನಮ್ಮನ್ನು ಕರೆಸಿ ನಮ್ಮ ಈ ನೋವುಗಳನ್ನು ಎಲ್ಲ ಹೇಳಿ ಅಂತ ಹೇಳಿದ್ದಾರೆ. ಇಲ್ಲಿ ಶಾಲೆ ಮಕ್ಕಳು ಎಲ್ಲಿ ನಿಲ್ತವೆ? ಈ ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡೇ ಇಲ್ವಲ್ಲ. ಇದು ಎಷ್ಟು ದಿವಸ ಆಯಿತು ಕೆಡಗಿ, ಮತ್ತು ಇದನ್ನು ರಿಪೇರಿ ಮಾಡೋರು ಯಾರು, ಅಧ್ಯಕ್ಷರು ಯಾರು, ಇದು ಕಾಂಟ್ರಾಕ್ಟರ್ ಯಾರು, ಈ ಪಂಚಾಯತಿ ವತಿಯಿಂದ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇದರ ಗಮನಕ್ಕೆ ಬಗೆಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಕೊಡುಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಅರ್ಧಕ್ಕೆ ನಿಂತಿದೆ. ಇದನ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಡ್ಬೇಕಂತ ಕೇಳ್ಕೊಂತಿದ್ವಿ. ಯಾವುದೇ ಕಾರಣಕ್ಕೂ ನಾವು ಇದನ್ನ ಬಿಡಲ್ಲ. ಇದೇ ಕಾರಣಕ್ಕೆ ನೋಡಿ, ಸ್ಕೂಲ್ ಮಕ್ಕಳೆಲ್ಲ ಅಲ್ಲಿ ಅಂಗಡಿ ಇದೆ, ಅಲ್ಲಿ ಇದ್ಕೊಂತವೆ. ನಾವು ಇದೆಲ್ಲ ನೋಡಿ ಮುಂದೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಬೇಗ ಮಾಡ್ಕೊಡ್ಬೇಕಷ್ಟೇ.
ನಮಸ್ತೆ, ನಾನು ಕರವೇ ತಾಲೂಕು ರೈತ ಘಟಕ ಅಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ಇವಾಗಲೇ ನೀವು ನೋಡ್ಬೋದು, ಇಲ್ಲೊಂದು ಬಸ್ ಸ್ಟಾಪ್ ಇದೆ. ಇದನ್ನ ಕೆಡಿಬಿಡ್ತಾರೆ ಮಳೆಲಿ. ಆದರೆ ಇದುವರೆಗೂ ಯಾವುದೇ ಕಾರಣಕ್ಕೂ ಸಂಪೂರ್ಣ ಕೆಲಸ ಆಗಿಲ್ಲ. ಇಲ್ಲಿ ಶಾಲೆಗೆ ಹೋಗೋಂಥ ಮಕ್ಕಳು ನೋಡಿ, ಅಲ್ಲೊಂದು ಅಂಗಡಿ ಇದೆ, ಅಲ್ಲಿ ನಿಂತ್ಕೊಳ್ತವೆ, ಬಸ್ ಹೋಗ್ಬಿಡುತ್ತೆ. ಆದರೆ ಆ ಮಕ್ಕಳು ಬಸ್ ಸಿಗದಿಲ್ಲದ ಕಾರಣ ವಾಪಸ್ ಹೋಗ್ಬೇಕಾದ್ರೆ ಅಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದರೆ, 23ನೇ ಇಸ್ವಿನಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ, ನಾವು ಈ ಸರಿ ಬಸ್ ಸ್ಟಾಪ್ ಮಾಡ್ಕೊಡ್ತೀವಿ ಅಂತ. 24ಕ್ಕೆ ಜಲ್ಲಿ ಇಟ್ಟಿಗೆ ಮರಳು ತಂದಾಕ್ತಾರೆ. 25ನೇ ತಾರೀಕು 25ನೇ ಇಸ್ವಿನಲ್ಲಿ ಬಿಲ್ಡಿಂಗ್ ಕೆಳಗೆ ಬಿಡ್ತಾರೆ. ಇದು ಫಿನಿಶಿಂಗ್ ಆಗಿ 26 ಬೇಕೇನ್ರಿ? ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಈ ನಮ್ಮ ತಾಲೂಕು ಒಳಗಡೆ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳು, ನಿಮಗೇನಾದ್ರು ನಾಚಿಕೆ ಇದೆಯೇನ್ರಿ? ನಿಮ್ಗೇನಾದ್ರು ನಾಚಿಕೆ ಏನಾದ್ರು ಇದ್ರೆ ಆದಷ್ಟು ಬೇಗ ಇದನ್ನ ಬಿಲ್ಡಿಂಗ್ನ ಸಂಪೂರ್ಣವಾಗಿ ಬೇಗ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಈ ರೋಡ್ನಲ್ಲಿ ಸಾರ್ವಜನಿಕರು, ರೈತರು ಶುಕ್ರವಾರ ದಿವಸ ಸಂತೆ ಆಗುತ್ತೆ. ಆ ಸಂತೆಗೆ ಬರೋಂಥ ಜನ, ಶಾಲೆಗೆ ಹೋಗೋಂಥ ಮಕ್ಕಳ, ಕಾಲೇಜಿಗೆ ಹೋಗೋಂಥ ಹುಡುಗರು, ಪ್ರತಿಯೊಬ್ಬರಿಗೂ ತುಂಬ ಸಮಸ್ಯೆ ಆಗಿದೆ, ಕಷ್ಟ ಆಗಿದೆ. ಇಲ್ಲಿ ಮಳೆ ಬಂದರೆ ನಿಲ್ಲಕ್ಕೆ ವ್ಯವಸ್ಥೆ ಇಲ್ಲ. ಇರೋದು ಒಂದು ಬಸ್ ಸ್ಟಾಪು, ಅದನ್ನು ಕೆಡಗಿದ್ದಾರೆ. ಇನ್ನೂ ಒಂದು ಹೇಳಬೇಕು ಅಂದರೆ ಇದ್ರ ಕಾಂಟ್ರಾಕ್ಟರ್ ಯಾರು ಅಂತಾನೆ ಯಾರಿಗೂ ಗೊತ್ತೇ ಇಲ್ಲ. ನಾವು ಯಾರನ್ನ ಕೇಳಬೇಕು ಇವಾಗ? ನಿಮ್ಗೆ ಏನಾದ್ರು ನಾಚಿಕೆ ಏನಾದ್ರು ಇದ್ರೆ ಆದಷ್ಟು ಬೇಗ ಬಂದು ಮಾಡಬೇಕು. ಮತ್ತೆ ನಮ್ಮ ಕಾಫಿ ಬೆಳೆಗಾರರ ಕಾರ್ಯದರ್ಶಿ, ಮಾಜಿ ಕಾರ್ಯದರ್ಶಿ ಕೂಡ ಇಲ್ಲೇ ಬಂದಿದ್ದಾರೆ. ಅವರು ಕೂಡ ಎರಡು ಮಾತಾಡ್ತಾರೆ, ಅವ್ರ ನೋವು.
ಈ ಸಂದರ್ಭ ಪ್ರವೀಣ್, ಜಗದೀಶ್, ತ್ಯಾಗರಾಜು, ಕಿರಣ್ ಹಾಗೂ ಅರುಣ್, ವೀರೇಶ್, ರುಕ್ಮಿಣಿ, ಆನಂದ್, ಅನಿಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.